ಎಲ್ಲರಿಗೂ ನಮಸ್ಕಾರ. ಬರ್ರಿ ಟ್ಯೂಷನ್ ಸ್ಟಾರ್ಟ್ ಮಾಡೋಣ. ನೋಡಿ ನಮ್ಮ ಹುಡುಗರು ಎಲ್ಲರೂ ಬಂದಾರ ಇವತ್ತು, ಲೌಕರ್ ಬಂದಾರ ಇವತ್ತು, ಹೌದಿಲ್ಲ? ಲೌಕರ್ ಬಂದಿರಿ?
ಹಾ ಅಕ್ಕ.
ಹ್ಞೂ ಅಭ್ಯಾಸ ಮಾಡಿರಿ ಎಲ್ಲರೂ?
ಹಾ ಅಕ್ಕ.
ಹೋಮ್ವರ್ಕ್ ಎಲ್ಲ ಮಾಡಿರಿ?
ಹಾ ಅಕ್ಕ.
ಹಾಂ, ಸ್ಕೂಲಿಗೆ ಹೋಗಿದ್ರಿ?
ನಾ ಹೋಗಿಲ್ಲಕ್ಕ.
ಏ ಸ್ಕೂಲ್ ಇಲ್ಲ ಅಂತ ಹೇಳಿದ್ರಿಲ್ಲ?
ನಮ್ದಿತ್ತಕ್ಕ.
ಏ ನೀವು ವಿಶಾಲ ಇಷ್ಟು ಹೇಳಿದ್ರಲ್ಲ ಇವತ್ತು ನಮ್ಮ ನಾಳಿಂದ ಸುಟ್ಟಿ ಅಂತ, ಹೋಗಿದ್ರಿ ಮತ್ತ?
ನಮ್ಗಿತ್ತಕ್ಕ.
ಹಾಂ,
ನಮ್ಗಿತ್ತಕ್ಕ, ಹೋಗಿಲ್ಲಕ್ಕ.
ಹೌದಾ?
ಏಪ್ರಿಲ್ ಹತ್ತೊಂಬತ್ತು.
ನೀ ಯಾಕೆ ಹೋಗಿದ್ದಿಲ್ಲ?
ನಮ್ಮವ್ವ ಲೇಟ್ ಮಾಡಿಳಕ್ಕ ಅದು.
ಹೌದಾ?
ನಾ ಲೇಟ್ ಮಾಡಿಲ್ಲ.
ಹಾಂ ಹಾಂ.
ಹನ್ನೊಂದು ಗಂಟೆ.
ಅವತ್ತು ಹೋಳಿ ಮಜಾ ಐತ್ಲಾ?
ಹಾ ಅಕ್ಕ.
ಮಸ್ತ್ ಇತ್ತು. ಹೆಂಗಿತ್ತು ಹೋಳಿ ಆಡಿದ್ದ?
ಅಕ್ಕ.
ಹಾಂ, ಫೋಟೋಸ್ ಎಲ್ಲ ತಕ್ಕೊಂಡಿದ್ದ, ಭಾರಿ ಇತ್ತು. ಅಪೂರ್ವ ಬರ್ಬೇಕಿತ್ತು, ಅಪೂರ್ವ ಬಂದಿರಕ್ಕಿಲ್ಲ, ಹೌದಿಲ್ಲ? ಯಾಕೆ ಬಂದಿರಕ್ಕಿಲ್ಲ?
ಅಕ್ಕ ಅಲ್ಲಿಂದ ಇಲ್ಲಿಂದ ದೂರ.
ಹೌದಾ? ಹ್ಞೂ ಹ್ಞೂ. ಅದೇ ಹೋಮ್ವರ್ಕ್ ಮಾಡ್ಕೊಂಬಂದು ಕೊಡಿಲ್ಲ ನೋಡೋನು. ನಮ್ಮ ಆತೇನ ಹೋಮ್ವರ್ಕ್ ಚೆಕ್ ಮಾಡೋಣ ತಡೀರಿ. ಹಿಂಗೆ ಮಾಡ್ಕೊಂಬಂದಾಳ ನೋಡೋಣ. ಆದ್ಯ ರಾಣಿ ಇಷ್ಟು ಜನ ಹಾಕಿದ್ ನಿಂಗ ಮೂರು ಮಗ್ಗಿ ಕಲ್ಕೊಂಬಂದಿ ಆದ್ಯಾ? ಹೇಳಿ ನೋಡೋನು.
ಮೂರು ಒಂದು ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಎಂಟು.
ತಪ್ಪು. ಎರಡರ ಬಗ್ಗೆ ಹೇಳ.
ಎರಡು ಒಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾಲ್ಕು, ಎರಡು ಒಂಬತ್ತಲೆ.
ಹಾಂ, ಹದಿನೆಂಟು.
ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹತ್ತು ಇಪ್ಪತ್ತು.
ಎಲ್ ಕೆ ಜಿ ಹೌದಿಲ್ಲ ನೀನೀಗ? Very good. Okay, ಮೂರು ಮಗ್ಗಿ ಕಲಿಬೇಕಾತ. ಡೊಮೆಸ್ಟಿಕ್ ಎನಿಮಲ್ಸ್ ಹೇಳವ, ಮನೇಲಿ ಸಾಕ್ತಲ್ಲ ಪ್ರಾಣಿಗಳ ಹೆಸರು ಹೇಳು.
Cow, dog, cat, goat, sheep.
ಹಾಂ, Very good. Okay, Sunday Monday spelling?
S U N D Y Sunday, M O N D Y Monday, T U E S D A Y.
ಹಾಂ, Tuesday,
Tuesday, W E D N E S D A Y. Thursday, Wednesday, T H U R S D A Y.
Wednesday, Thursday,
Thursday. F R I D A Y.
Friday.
Friday. S A
ಹಾಂ,
S A T U R D A Y. Saturday.
Very good. Class ಹಾಕ್ರಕ್ಕಿಗೆ L K G ಹೆಂಗೆ ಹೇಳಿದ್ಲು ನೋಡು, ಸಾಕು. ನೀ ಎರಡನೇ ಕ್ಲಾಸ್ ಅಲ್ಲ ನೀ? ಹದಿನೆಂಟರ ಬಗ್ಗೆ ಹೇಳು.
ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಮೂವತ್ತು, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ಹದಿನೆಂಟು ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಮೂವತ್ತು, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು ಇಪ್ಪತ್ತೆರಡು ಹದಿನೆಂಟು ಐದು ತೊಂಬತ್ತು ಹದಿನೆಂಟು ಆರು ನೂರ ಎಂಟು ಹದಿನೆಂಟು ನೂರ ಇಪ್ಪತ್ತಾರು ಹದಿನೆಂಟು ಎಂಟು ನೂರ ನಲವತ್ನಾಲ್ಕು ಹದಿನೆಂಟು ಮೊದಲೇ ನೂರ ಅರವತ್ತೆರಡು ಹದಿನೆಂಟು ಹತ್ತು ನೂರ.
ನೀನು ಹದಿನೇಳರದ್ದು ಹೇಳು.
ಹದಿನೇಳು ಒಂದು ಹದಿನೇಳು ಹದಿನೇಳು ಮೂರು ನಾಲ್ಕು ಹದಿನೇಳು ನೂರ ಐವತ್ತೊಂದು ಹದಿನೇಳು ನಾಲ್ಕು ಅರವತ್ತೆಂಟು ಹದಿನೇಳು ಐದು ಎಂಬತ್ತೈದು ನೂರ ನೂರ ಎರಡು ಹದಿನೇಳು ನೂರ ಹತ್ತೊಂಬತ್ತು ಹದಿನೇಳು ಹದಿನೇಳು ಒಂದು ಹದಿನೇಳು ಹದಿನೇಳು ನೂರ ಹತ್ತೊಂಬತ್ತು ಹದಿನೇಳು ಎಂಟು ನೂರ ಮೂವತ್ತಾರು ನೂರ ಇಪ್ಪತ್ತಾರು
ಕರೆಕ್ಟ್ ಐತಿ. ಹಾಂ, ಹದಿನೇಳು ನೂರ ಮೂವತ್ತಾರು ಕರೆಕ್ಟ್ ಐತಿ.
ನೂರ ಮೂವತ್ತಾರು ಮೊದಲೇ ನೂರ ಐವತ್ತ್ಮೂರು ಹದಿನೇಳು ಹತ್ತು ನೂರ.
ವೆರಿ ಗುಡ್. ನೀನು ಹದಿನೈದು
ಹದಿನೈದು ಒಂದು ಹದಿನೈದು ಹದಿನೈದು ಎರಡು ಮೂವತ್ತು ಹದಿನೈದು ಮೂರು ನಲವತ್ತೈದು ಹದಿನೈದು ನಾಲ್ಕು ಅರವತ್ತು ಹದಿನೈದು ಐದು ಎಪ್ಪತ್ತೈದು ಹದಿನೈದು ಆರು ತೊಂಬತ್ತು ಹದಿನೈದು ಏಳು ನೂರ ಐದು ಹದಿನೈದು ಹದಿನೈದು ಎಂಟು ಹದಿನೈದು ಎಂಟು ನೂರ ಇಪ್ಪತ್ತು ಹದಿನೈದು ಒಂಬತ್ತಲೇ ಒಂದೂರ ಮೂವತ್ತೈದು ಹದಿನೈದು ಐದು ನೂರ ಐವತ್ತು.
ಕರೆಕ್ಟ್ ಇದಾವು. ನೀನು ಹೇಳೋ ಹದಿನಾಲ್ಕರದು
ಹದಿನಾಲ್ಕು ಒಂದು ಹದಿನಾಲ್ಕು ಹದಿನಾಲ್ಕು ಎರಡು ಇಪ್ಪತ್ತೆಂಟು ಹದಿನಾಲ್ಕು ಮೂರು ನಲವತ್ತೆರಡು ಹದಿನಾಲ್ಕು ಒಂದು ಹದಿನಾಲ್ಕು ಹದಿನಾಲ್ಕು ಎರಡು ಇಪ್ಪತ್ತೆಂಟು ಹದಿನಾಲ್ಕು ಮೂರು ನಲವತ್ತೆರಡು ಹದಿನಾಲ್ಕು ನಾಲ್ಕು ಐವತ್ತಾರು ಹದಿನಾಲ್ಕು ಐದು ಎಪ್ಪತ್ತು ಹದಿನಾಲ್ಕು ಆರು ಎಂಬತ್ನಾಲ್ಕು ಹದಿನಾಲ್ಕು ಏಳು ತೊಂಬತ್ತೆಂಟು ಹದಿನಾಲ್ಕು ಒಂಬತ್ತಲೇ ಹದಿನಾಲ್ಕು ಎಂಟು ಒಂದೂರ ನಲವತ್ತೆರಡು ಹದ್ ಹದಿನಾಲ್ಕು ಒಂಬತ್ತಲೇ ಒಂದು ಹದಿನಾಲ್ಕು ಎಂಟು ಒಂದೂರ ನಲ್ವತ್ತೆಂಟು.
ಜೋರ ಹೇಳ. ಹದಿನಾಲ್ಕು ಎಂಟು ಕರೆಕ್ಟಾ?
ಇಲ್ಲಕ್ಕ ಇಲ್ಲಕ್ಕ ತಪ್ಪಕ್ಕ.
ತಪ್ಪೈತಿ, ಕೊಡ್ತಾ ಇಡಿ. ಇನ್ನೊಂದ್ಸರ ಹೇಳು,
ಹದಿನಾಲ್ಕು ಒಂದು ಹದಿನಾಲ್ಕು ಹದಿನಾಲ್ಕು ಎರಡು ಇಪ್ಪತ್ತೆಂಟು ಹದಿನಾಲ್ಕು ಮೂರು ನಲವತ್ತೆರಡು ಹದಿನಾಲ್ಕು ನಾಲ್ಕು ಐವತ್ತಾರು ಹದಿನಾಲ್ಕು ಐದು ಎಪ್ಪತ್ತು ಹದಿನಾಲ್ಕು ಆರು ಎಂಬತ್ನಾಲ್ಕು ಹದಿನಾಲ್ಕು ಏಳು ಹದಿನಾಲ್ಕು ಏಳು ಒಂದೂರ ನಲವತ್ತೆರಡು ಹದಿನಾಲ್ಕು ಏಳು ಒಂದೂರ
ಜೋರು ಹೇಳು. ಯಾಕೆ ಮಗ್ಗಿ ಮರ್ತು ಬಿಟ್ಟಿ? ಅದಲ್ಲ ಮರತ್ ತಗೋದಲ್ಲ, ಮತ್ತೆ ಏನೈತಿ ಕೆಲ್ಸ ನಿಂದ? ಎಷ್ಟನೇ ಕ್ಲಾಸ್ ನೀನು? ಮತ್ತೆ ಎಲ್ಲಿ ಏನು ಕಲ್ಸಿದ್ದೆಲ್ಲ ಎಲ್ಲೋದು ಮಗ್ಗಿ? ಕರೆಕ್ಟೇ ಜೋರಾಗೆ
ಹದಿನಾಲ್ಕು ಹದಿನಾಲ್ಕು
ಜೋರಾಗೆ ಹೇಳು. ಫಸ್ಟಿಂದ ಹೇಳು.
ಹದಿನಾಲ್ಕು ಒಂದು ಹದಿನಾಲ್ಕು ಹದಿನಾಲ್ಕು ಎರಡು ಇಪ್ಪತ್ತೆಂಟು ಹದಿನಾಲ್ಕು ಮೂರು ನಲವತ್ತೆರಡು ಹದಿನಾಲ್ಕು ನಾಲ್ಕು ಐವತ್ತಾರು ಹದಿನಾಲ್ಕು ಐದು ಎಪ್ಪತ್ತು ಹದಿನಾಲ್ಕು ಆರು ಎಂಬತ್ನಾಲ್ಕು ಹದಿನಾಲ್ಕು ಏಳು ತೊಂಬತ್ತೆಂಟು ಹದಿನಾಲ್ಕು ಒಂಬತ್ತಲೇ ಒಂದು ಹದಿನಾಲ್ಕು ಒಂಬತ್ತಲೇ ಒಂದು ಹದಿನಾಲ್ಕು ಒಂಬತ್ತಲೇ ಒಂದೂರ ಲೇ ಒಂದೂರ ಇಪ್ಪತ್ತಾರು.
ಕರೆಕ್ಟಾ? ಹ್ಞೂ.
ಹದಿನಾಲ್ಕು ಒಂಬತ್ತಲೇ ಒಂದೂರ ಇಪ್ಪತ್ತಾರು ಹದಿನಾಲ್ಕು ಹತ್ತು ಒಂದೂರ.
ಯಾಕೆ ಹದಿನಾಲ್ಕರ ಮಗ್ಗಿ ತಪ್ಪಾಗತ್ತಿ? ಇಪ್ಪತ್ತು ಮಗ್ಗಿ ಮರ್ಸೋದಲ್ಲ ಎಲ್ಲ ಪಕ್ಕ ನಿಜ ಹೇಳು. ಯಾಕೆ ಇದು ಮಗ್ಗಿ ಪುಸ್ತಕ ಇದನ್ನ ಮಗ್ಗಿ ಬರ್ದಾಳ, ಚೆಕ್ ಮಾಡ್ರಿ ಯಾರಾದ್ರು.
ಇಲ್ಲ ಐತ್ ನೋಡಿ
ನಾನು ನೋಡ್ರಿ, ನಮ್ಮ ಮಗ್ಗಿ ಕಲ್ಸೇನಿ, ಮಗ್ಗಿ ಮರ್ತೋಗ ನಮ್ಗೆ ಎಷ್ಟು ಹರ್ಟ್ ಹೋಗಂಗಿಲ್ಲ ನೋಡ್ರಿ. ಇಲ್ಲಿ ಐದನೇ ಕ್ಲಾಸ್ ರೀ ಈಕಿ, ಮತ್ತು ಎರಡನೇ ಕ್ಲಾಸ್ ಮತ್ತು ಮೂರನೇ ಕ್ಲಾಸ್ ಹುಡುಗರೆಲ್ಲ ಹೇಳತ್ತಾರ,
ಇಲ್ಲ ಐತಿ ಇಲ್ಲ ಐತಿ. ಏ ನಾಲ್ಕನೇ ಕ್ಲಾಸ್
ನಾಲ್ಕನೇ ಕ್ಲಾಸ್ ಹುಡುಗರೆಲ್ಲ ಹೇಳತ್ತಾರ. ಎದಕ್ಕೆ ಮಗ್ಗಿ ಮರ್ತಿಯಲ್ಲ? ಹಾಂ, ಎದಕ್ಕೆ ಮರ್ತಿ? ಕಾಪಿ ಮಾಡ್ಬರ್ಕೊ ಮತ್ತೆ ಮಗ್ಗಿ ಅವನ್ನೆಲ್ಲ. ಹಾಂ, ಇವಾಗ ಇವತ್ತು ಟ್ಯೂಷನ್ನು ಸರಿ, ಓಕೆ ಬಾಯ್.
ಬಾಯ್.
ಹ್ಞೂ, ಓಕೆ ಬಾಯ್.